ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ತಟ್ಟೆ ಇಡ್ಲಿ ಮಾಡಿದ್ದೆ. ನನ್ನ ಮಗ ಸುಮಾರು ದಿವಸದಿಂದ ಕೇಳಿದ್ದೆ, ಅದಕ್ಕೆ ಮಾಡಿದ್ದೆ. ತುಂಬ ಚೆನ್ನಾಗಾಯಿತು. ಫಸ್ಟ್ ಯಾಕೆ ಬರಲಿಲ್ಲ, ಆಮೇಲೆ ಚೆನ್ನಾಗಿ ಬಂತು. ನಾನು ಆಲ್ರೆಡಿ ಇದನ್ನು ನೆನ್ನೆ ಹಿಟ್ಟು ಅಕ್ಕಿ ನೆನೆಸ್ಕೊಂಡು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ, ಅದು ಇನ್ನೊಂದು ದಿವಸ ತೋರಿಸ್ತೀನಿ. ಬನ್ನಿ ಮಾಡೋ ವಿಧಾನ ತೋರಿಸೋಣ. ಸ್ವಲ್ಪ ಹುಷಾರಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಇಡ್ಲಿ ಬ್ಯಾಟರ್. ನೆನ್ನೆ ಒಂದು ಆರು ಆರೂವರೆಯಲ್ಲಿ ರುಬ್ಬಿಟ್ಟಿದ್ದೆ ಸ್ನೇಹಿತರೆ ಇದನ್ನು ಸಂಜೆ ನೋಡಿ. ನಂತರ ಇಲ್ಲಿ ನಾನು ತಟ್ಟೆ ಇಡ್ಲಿ ಮಾಡೋದ್ರಿಂದ ಜಾಸ್ತಿ ಪಾತ್ರೆಗಳು ತೊಗೊಂಡು ಬೆಳಗೋಕ್ಕಾಗಲ್ಲ ಅಂತ ಸಿಂಪಲಾಗಿ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿಗೆ ನೀರು ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ತಟ್ಟೆ ಇಡ್ತಾಯಿದ್ದೀನಿ ನಾನು. ಸ್ಟವ್ ಹಚ್ಚಿದ್ದೀನಿ ಆಲ್ರೆಡಿ, ಸಣ್ಣ ಉರಿತಾ ಇದೆ ನೋಡಿ. ತಟ್ಟೆ ತೊಗೊಂಡಿದ್ದೀನಿ, ಈ ತಟ್ಟೆಲ್ಲೇ ನಾನು ಇಡ್ಲಿ ಮಾಡ್ತಾ ಇರೋದು. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು. ಅದೇನಿಲ್ಲ ಸ್ನೇಹಿತರೆ, ಎಣ್ಣೆ ಸ್ವಲ್ಪ ನೀರಿರೋದ್ರಿಂದ ಆ ಥರ ಕಾಣ್ತಾ ಇದೆ ಅಷ್ಟೇನೆ. ನಂತರ ಇದೇ ತಟ್ಟೆಗೆ ಇಡ್ಲಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಇಡ್ಲಿ ಹಿಟ್ಟಿಗೇನಿಲ್ಲ, ಒಂದು ಸ್ವಲ್ಪ ಸೋಡಾ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಚಿಟಿಕೆ ಸೋಡಾ ಅಷ್ಟೇ, ಜಾಸ್ತಿ ಸೋಡಾ ಹಾಕ್ಕೋಬಾರ್ದು. ನಂತರ ಇದನ್ನು ಚೆನ್ನಾಗಿ ಸಮ ಮಾಡಿಕೊಂಡು ಇದನ್ನು ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕು. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆಗಿದೆ ಅಂತ. ಆಮೇಲೆ ಇಲ್ಲಿ ಚಟ್ನಿ, ಅದು ಇಡ್ಲಿ ಬೇಯಿಸಲು ನಾನು ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಮಾಡಿದ್ದೆ, ಕೆಂಪು ಚಟ್ನಿ, ಇದು ತುಂಬ ಚೆನ್ನಾಗಿತ್ತು. ಮಾಡೋ ಇದನ್ನು ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ಸ್ವಲ್ಪ ತೆಂಗಿನಕಾಯಿ, ಒಣಗಿ ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಸಕ್ಕರೆ ಹಾಕ್ತೀನಿ ನಾನು, ಕಡಲೆ ಇಷ್ಟು ಹಾಕ್ಕೊಂಡು ಚಟ್ನಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಚಟ್ನಿ ಗ್ರೈಂಡ್ ಮಾಡ್ಕೊಂಬರೋಣ. ಆಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡ್ತೀನಿ ನಾನು. ನೋಡಿ ಚಟ್ನಿ ಎಷ್ಟು ಬೇಗ ರೆಡಿ ಆಗೋಯ್ತು ನೋಡಿದ್ರಲ್ವ ನೀವೇ. ಕೆಂಪು ಚಟ್ನಿ, ಇಡ್ಲಿ ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಇಡ್ಲಿನೂ ಮಾಡ್ತೀನಿ, ಬಟ್ ತಟ್ಟೆ ಇಡ್ಲಿ ಕೇಳಿದ ಮಗ ಅಂತ ಮಾಡಿದ್ದೆ. ಇವಾಗ ಇಡ್ಲಿ ಬೆಂದಿದೆ ಸ್ನೇಹಿತರೆ, ಏನಿಲ್ಲ ಇದು ಏನಿಲ್ಲ. ನಾನು ನೆನ್ನೆ ಇಡ್ಲಿಗೆ ನೆನೆಸ್ಬೇಕಾದ್ರೆ ನಾಲ್ಕು ಬಟ್ಲು ಅಕ್ಕಿ, ಅದಕ್ಕೆ ಸಾರಿ ಎರಡು ಬಟ್ಲು ಅಕ್ಕಿ, ಅರ್ಧ ಬಟ್ಲು ಉದ್ದಿನಬೇಳೆ. ಚಿಕ್ಕ ಲೋಟದಲ್ಲಿ ತೊಗೋಬೇಕಾದ್ರೆ ನೀವು ನಾಲ್ಕು ಲೋಟ ಅಕ್ಕಿ ತೊಗೊಳ್ಳಿ, ಒಂದು ಲೋಟ ಉದ್ದಿನಬೇಳೆ ತೊಗೊಳ್ಳಿ. ರೇಷನ್ ಅಕ್ಕಿಲಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಒಂದೇ ಒಂದು ಇಡೀ ಸಬ್ಬಕ್ಕಿ ಹಾಕಿ ನೆನೆಸಿದ್ದೆ ನೆನ್ನೆ ನಾನು. ನೋಡಿ ಎಷ್ಟು ಬೇಗ ರೆಡಿಯಾಗಿದೆ. ದಯವಿಟ್ಟು ಈ ತಟ್ಟೆ ಇಡ್ಲಿ ರೆಸಿಪಿ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Video ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ.